ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸ್ಬೇಕಾಗಿಲ್ಲ. ಅಧಿಕಾರಿಗಳು ಯಾರೇ ತಪ್ಪು ಮಾಡಿದ್ರು, ಅವರು ವೈದ್ಯಕೀಯ ಸಿಬ್ಬಂದಿ ಇರ್ಬೋದು ಅಥವಾ ವೈದ್ಯರಿರ್ಬೋದು, ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಉಗ್ರವಾದ ಕ್ರಮವನ್ನ ಜರುಗಿಸ್ಲಿಕ್ಕೆ ನಾನು ಆಗ್ರಹ ಮಾಡ್ತೇನೆ.
ಗೃಹಲಕ್ಷ್ಮಿ ಹಣ ಮೇಡಮ್ ಮೂರು ತಿಂಗಳಿಂದ ಬಂದಿಲ್ಲ, ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ತಲುಪ್ತಾ ಇಲ್ಲ ಅಂತೇಳಿ.
ಇಲ್ಲ ಇಲ್ಲ, ಎಲ್ಲವೂ ಕೂಡ ಒಂಚೂರು ತಡ ಆದ್ರೂ ಕೂಡ ಒಟ್ಟೊಟ್ಟಿಗೆ ಎರಡೆರಡು ಕಂತು ಬರ್ತಾ ಇದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಬೇಡ. ನಮ್ಮ ಸರ್ಕಾರ ಗ್ಯಾರಂಟಿ ಸರ್ಕಾರ, ಗ್ಯಾರಂಟಿ ಹಣಗಳು ಏನೇನು ಬರ್ತಿದೆ ಅದು ಯಾವುದು ನಿಲ್ಲೋದಿಲ್ಲ, ಸವಲತ್ತುಗಳನ್ನು ನಾವು ನಿಲ್ಲಿಸೋದಿಲ್ಲ. ಖಂಡಿತ ನಾವು ಗ್ಯಾರಂಟಿಗಳನ್ನ ಮಹಿಳೆಯರಿಗೆ ಕೊಡೋದ್ರಲ್ಲಿ ಮುಂದಿದ್ದೀವಿ. ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಇಡೀ ದೇಶದಲ್ಲೇ ಒಂದು ಮಾದರಿಯಾದಂಥ ಒಂದು ಕೆಲಸವನ್ನ ಮಾಡ್ತಾ ಇದೆ. ಇದೇ ವಿರೋಧ ಪಕ್ಷದವ್ರು ಬೇಕಂತಲೇ ಇದನ್ನು ವಿರೋಧ ಮಾಡ್ತಿದ್ರು ಕೊಡೋಕ್ ಮುಂಚೆ. ಇವಾಗ ಅವರು ನಿಧಾನ ಆದ್ರೂ ಕೂಡ ಒಂದ್ ಬಂದ್ ಬಂದ್ ಮಾತನಾಡ್ತಿರ್ತಾರೆ. ಯಾರು ಧೈರ್ಯ ಗೆಡಬೇಕಾಗಿಲ್ಲ. ನಿಮ್ಗೆ ಈಗ ಎರಡು ತಿಂಗಳು ಮೂರು ತಿಂಗಳು ತಡ ಆದ್ರೂ ಒಟ್ಟೊಟ್ಟಿಗೆ ನಿಮ್ಗೆ ಹಣ ಬರುತ್ತೆ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ತಾವು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಆ, ಏನೋ ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಿದ್ರಿ.
ಜಿಲ್ಲೆಯ ವಿವಿಧ ಜಿಲ್ಲಾ ಘಟಕದ ಅಧ್ಯಕ್ಷರುಗಳು ಕೂಡ ವೇದಿಕೆ ಮೇಲೆ ಬರಬೇಕು.
ಇತ್ತೀಚೆಗೆ ಎಲ್ಲ ಹಾಲಿನ ದರ ಜಾಸ್ತಿ ಆಗಿದೆ, ಬಸ್ ಟಿಕೆಟ್ ದರ ಹೆಚ್ಚಾಗ್ತಾ ಇದೆ.
ಹಾಗೆ ತಾಲೂಕು ಕೃಷಿ
ನಿಮ್ಮ ಸರ್ಕಾರ
ನಾನು ಒಂದು ವಿಚಾರವನ್ನ ತಮ್ಮ ಗಮನಕ್ಕೆ ತರ್ಲಿಕ್ಕೆ ಇಚ್ಛಿಸ್ತೇನೆ.
ಸಮಾಜದ ಅಧ್ಯಕ್ಷರುಗಳು ಕೂಡ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇಡೀ ದೇಶದಲ್ಲಿ ನಮ್ಮ ರಾಜ್ಯದಲ್ಲೇ ಈ ದರಗಳು ಬಹಳ ಕಡಿಮೆ ಇರ್ತಕ್ಕಂಥದ್ದು. ಬೇರೆ ಸೌತ್ ಇಂಡಿಯನ್ ರಾಜ್ಯಗಳಿಗೆ, ದಕ್ಷಿಣ ರಾಜ್ಯಗಳಿಗೆ ಹೋಲಿಸಿದಾಗ ನಮ್ಮ ರಾಜ್ಯದ ದರ ಸಾಕಷ್ಟು ಕಡಿಮೆ ಇದೆ. ಹಾಗನೇ ಈಗ ನಿರಂತರವಾಗಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿದಾಗ ನಾವು ಸಾಮಾನ್ಯವಾಗಿ ಸಾರಿಗೆಯ ಬೆಲೆಯನ್ನು ಕೂಡ, ಟಿಕೆಟ್ ದರವನ್ನು ಕೂಡ ಏರಿಸಬೇಕಾಗುತ್ತೆ. ಐವತ್ತು ರೂಪಾಯಿ ಇದ್ದಾಗ ಏರ್ಸಿದ್ದು ನಾವು. ಆ ಒಂದು ನಿಟ್ಟಿನಲ್ಲಿ ಇವತ್ತು ದರ ಏನ್ ಜಾಸ್ತಿ ಆಗಿದೆ ಅದರ ಅದ್ರ ಬಗ್ಗೆ ವಿಚಾರವಾಗಿ ಸಚಿವರು ಈಗಾಗ್ಲೇನೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದು ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ದರಗಳು ಹೆಚ್ಚಾಗಿರೋದು ಖಂಡಿತ ನಿಜ. ಇದನ್ನು ಕೂಡ ಜನರು ಸ್ವಾಗತ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಮೇಡಮ್
ಗ್ಯಾರಂಟಿ ಯೋಜನೆಗಳಿಂದ ಹಿಂಗ ಬೆಲೆ ಏರಿಕೆ ಆಗ್ತದೆ ಅನ್ನುವಂಥದ್ದು ಕೆಲವು ಜನರ ಒಂದು
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ದಯವಿಟ್ಟು ಅದನ್ನ. ಆ
ಮೇಡಮ್ ಮುಖ್ಯವಾಗಿ ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ಗ್ಯಾರಂಟಿ ಯೋಜನೆಗಳನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ ಬಿ ಪಿ ಎಲ್ ಕಾರ್ಡ್ ಮುಖ್ಯವಾದ ಮಾನದಂಡ. ಬಿ ಪಿ ಎಲ್ ಕಾರ್ಡ್ ನ ಹೊಸದಾಗಿ ತುಂಬಾ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಬಿ ಪಿ ಎಲ್ ಕಾರ್ಡ್ಗೋಸ್ಕರ ಕಾಯ್ತಾ ಇದ್ದಾರೆ, ಹೊಸದಾಗಿ ಅಪ್ಲಿಕೇಶನ್ ಹಾಕೋರು ಇದ್ದಾರೆ. ಬಿ ಪಿ ಎಲ್ ಕಾರ್ಡ್ಗಳ ವಿತರಣೆ ಅಥವಾ ಅದನ್ನ ಅರ್ಜಿ ತಗೊಳಕ್ಕೆ ಯಾವಾಗಿಂದ ಶುರು ಮಾಡ್ತೀರಿ? ಏನಾದ್ರು ಕ್ರಮ ಆಗ್ತದೆ ಸರ್ಕಾರದ ಮಟ್ಟದಲ್ಲಿ?
ಅದಕ್ಕೆ ಸರ್ಕಾರ ಈಗಾಗಲೇ ಒಂದು ಮಾನದಂಡವನ್ನ ಇದ್ ಮಾಡ್ಕೊಂಡಿದೆ. ಈಗಾಗಲೇ ಯಾರ್ಯಾರು ಬಿ ಪಿ ಎಲ್ ಇಂದ ವಂಚಿತರಾಗಿದ್ರು ಅವ್ರಿಗೆ ಅರ್ಹರಿಗೆ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಗ್ಯಾರಂಟಿ ಪ್ರಾಧಿಕಾರದ ವತಿಯಿಂದಲೂ ಕೂಡ ನಾವು ಕೂಡ ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥ ಜಿಲ್ಲೆಗಳಲ್ಲಿ ಈಗಾಗಲೇ ಸೂಚನೆಗಳನ್ನ ಅಧಿಕಾರಿಗಳ ಮುಖಾಂತರ ಕೊಟ್ಟಿದ್ದೀವಿ. ಯಾವಾಗ ಮುಂದಿನ ದಿನಗಳಲ್ಲಿ ಅದಕ್ಕೆ ಬಿ ಪಿ ಎಲ್ ಹೊಸದಾಗಿ ಹಾಕೊಳ್ಳೋದಕ್ಕೂ ಕೂಡ ಅವಕಾಶವನ್ನು ಸರ್ಕಾರ ಕೊಡ್ತದೆ. ಆವಾಗ ಆ ಒಂದು ಹೊಸ ಅರ್ಜಿಯನ್ನ ಕೂಡ ತೆಗೆದುಕೊಂಡು ಅವ್ರಿಗೆ ಅರ್ಹರಿಗೆ ಈ ಸೌಲಭ್ಯಗಳನ್ನ ಕೊಡಬೇಕಂತೇಳಿ ನಾನು ಈಗಾಗಲೇ ತಾಕೀತು ಮಾಡಿದ್ದೇನೆ.
ಮೇಡಮ್, ಪಕ್ಷದ ವೇದಿಕೆಯಲ್ಲಿ ಔತಣಕೂಟ ರಾಜಕೀಯ ಒಂದ್ ಸ್ವಲ್ಪ ಸುದ್ದಿ ಮಾಡ್ತಾ ಇದೆ, ಅವರವರ ಬೇಕಾದವ್ರಿಗೆ ಔತಣ ಕೊಡ್ತಾ ಇದ್ದಾರೆ.
ನೋಡಿ, ಔತಣ ನಾವು ನೀವು ಕೊಡ್ತೀವಿ, ಎಲ್ಲರೂ ಸಹ ಅವರು ಸ್ನೇಹಿತರು, ಆ ಬೇಕಾದಂಥವ್ರು ಸೇರ್ಕೊಂಡು ಒಂದು ಒಂದು ನಿಟ್ಟಿನಲ್ಲಿ ಸೇರ್ಕೊಂಡು ಮಾತನಾಡ್ತಕ್ಕಂಥದ್ದು. ಅವಾಗ ಊಟ ಅನಿವಾರ್ಯವಾಗ್ತದೆ. ಇದಕ್ಕೆ ಬೇರೆ ವಿಚಾರಗಳನ್ನ ನಾವು ಲಿಂಕ್ ಹಾಕೋದು ಬೇಡ. ಇದರಲ್ಲಿ ಈಗಾಗ್ಲೇನೆ ಸಾಕಷ್ಟು ವಿಚಾರಗಳನ್ನ ನಮ್ಮ ನಾಯಕರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನ್ ಇವಾಗ ಸೇರಿದ್ರೆ ಅನ್ನೋದು ಅಂತ ಕೇಳಿ ಹೇಳಿದ್ದಾರೆ.
ರಾಂಗ್ ಮೆಸೇಜ್ ಪಾಸ್ ಆಗಲ್ವಾ ಅಂತ ಪ- ಪಕ್ಷದ
ಎಂತದು ಏನ ಈಗ ನಾ ಈಗ ನಾನು ನೀವು ಊಟ ಮಾಡಿ ನಿಮ್ಮನ್ನೇ ನಾಳೆ ಕರಿತೀನಿ ಊಟಕ್ಕೆ ಬರ್ರಿ, ಏನು ಅದಕ್ಕೇನು ರಾಂಗ್ ಮೆಸೇಜ್ ಏನಾಗುತ್ತೆ? ಸೊ ಇದನ್ನ ನಾವು ನಾವೇ ಅದಕ್ಕೆ ಬಣ್ಣ ಕಟ್ಟೋದು ಬೇಡ ಅಂತ ನಾನು ಹೇಳ್ತೀನಿ.
ಅಂದ್ರೆ ಬೇರೆಯವರು ಸಿದ್ದರಾಮಯ್ಯ ಪರವಾಗಿರುವಂತವ್ರು, ಡಿ ಕೆ she ವಿರುದ್ಧವಾಗಿರೋರು ಅನ್ನುವಂತ ಮಾತುಗಳು ಕೇಳ್ಬರ್ತಾರೆ.
ಯಾರು ವಿರೋಧ ಇಲ್ಲ, ಯಾರು ಪರ ಇಲ್ಲ. ನಾವು ಹೈಕಮಾಂಡ್ ಹೈಕಮಾಂಡ್ ಏನು ಹೇಳುತ್ತೆ ಅದ್ರ ಬದ್ಧ ಬದ್ಧತೆಯಿಂದ ನಾವು ನಡ್ಕೋತೇವೆ. ನಾವೆಲ್ಲರೂ ಒಗ್ಗಟ್ಟಾಗಿದೆ. ಇದನ್ನ ಸಹಿಸದೇನೆ ವಿರೋಧ ಪಕ್ಷದವ್ರು ಇದನ್ನ ಮಾಡ್ತಾ ಇದ್ದಾರೆ.
Okay, thank.